UK ನ್ಯೂಸ್ಗೆ ಸ್ವಾಗತ. ನಾನು ಶಿವಪ್ರಕಾಶ್ MPM. ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕಿನಾದ್ಯಂತ ಮಳೆಯ ಆರ್ಭಟ ರೈತನಿಗೆ ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗಿದೆ. ಮಳೆ ಬಾರದೆ ಕೆಲವು ಬಾರಿ ತೊಂದರೆಯಾಗಿದ್ದು ಉಂಟು. ಇದೀಗ ಮಳೆ ಹೆಚ್ಚಾಗಿ ಫಸಲು ಮಳೆಗೆ ಆಹುತಿಯಾಗಿದೆ. ಮುಂಗಾರು ಪ್ರಾರಂಭದಿಂದಲೂ ಮಳೆ ಹೆಚ್ಚಾಗಿ ಹೊಲಗಳಲ್ಲಿ ಉತ್ತಮ ಬೆಳೆ ಕಂಡಿದ್ದ ರೈತ ಈ ವರ್ಷ ಬೆಳೆ ಕೈ ಹಿಡಿಯುತ್ತದೆ ಎಂಬ ಆಶಾಭಾವನದಲ್ಲಿದ್ದರು. ತಾಲೂಕಿನಾದ್ಯಂತ ಸತತ 10 ದಿನಗಳಿಂದ ಸುರಿಯುತ್ತಿರುವ ಮಳೆಯಿಂದಾಗಿ ಒಕ್ಕಿದ ಮೆಕ್ಕೆಜೋಳ ಮಳೆಗೆ ತೊಯ್ದು ರಾಶಿಗಳಲ್ಲೇ ಮೊಳಕೆ ಒಡೆದಿದೆ. ಅಪಾರ ಪ್ರಮಾಣದ ಫಸಲು ಹಾನಿಗೀಡಾಗಿದೆ. ಮೆಕ್ಕೆಜೋಳವನ್ನು ನೇರವಾಗಿ ಮಾರುಕಟ್ಟೆಗೆ ಕೊಂಡೊಯ್ದರೆ ವ್ಯಾಪಾರಿಗಳು ಇನ್ನೇನೇನೋ ನೆಪವನ್ನು ಹೇಳಿ ಖರೀದಿಸುತ್ತಿಲ್ಲ. ಹಳ್ಳಿಗಳಲ್ಲಿ ಕಣಗಳಿಲ್ಲ. ದವಸ ಧಾನ್ಯಗಳು ಒಣಗಿಸಲು ರೈತರು ರಸ್ತೆಗಳನ್ನೇ ಅವಲಂಬಿಸಿದ್ದಾರೆ. ಅನೇಕ ದಿನಗಳಿಂದ ಬಿಟ್ಟು ಬಿಡದೆ ಹಿಡಿದ ಮಳೆಯಿಂದಾಗಿ ರಾಶಿಗಳು ಮಳೆಗೆ ಸಿಲುಕಿ ಬೆಳೆ ಹಾಳಾಗಿದೆ. ತಾಲೂಕಿನಲ್ಲಿ ಮೆಕ್ಕೆಜೋಳ ಪ್ರಧಾನ ಬೆಳೆಯಾಗಿದ್ದು, ಮುಂಗಾರಿನ ಬಿತ್ತನೆಯಾಗಿರುವ ಒಟ್ಟು 56,000 ಹೆಕ್ಟೇರ್ನಲ್ಲಿ 48,000ಕ್ಕೂ ಹೆಚ್ಚು ಹೆಕ್ಟೇರ್ ಮೆಕ್ಕೆಜೋಳವಿದೆ. ರೈತರು ಹರಸಾಹಸ ಪಟ್ಟು ರಾಶಿಗಳನ್ನು ಸಂರಕ್ಷಣೆ ಮಾಡಿಕೊಂಡರೂ ಫಸಲು ಮಳೆಗೆ ತೊಯ್ದು ಮುಗ್ಗಸು ಹಿಡಿದು ಹಾಳಾಗಿದೆ. ಎಪಿಎಂಸಿ ಪ್ರಾಂಗಣದಲ್ಲೇ ಮೆಕ್ಕೆಜೋಳ ಒಣಗಿಸಿ ಮಾರಾಟ ಮಾಡಲು ಬಂದರೆ ಖರೀದಿ ಮಾಡಲು ಯಾವ ವರ್ತಕರು ಬರುತ್ತಿಲ್ಲ. ರೈತರು ಚಿಂತೆಗೀಡಾಗಿದ್ದಾರೆ. ವಾರದ ಹಿಂದೆ ಕ್ವಿಂಟಲ್ಗೆ 2,000 ರೂಪಾಯಿ ಇದ್ದ ಬೆಲೆ ಇದೀಗ 17 ರೂಗಳಿಗೆ ಕುಸಿದಿದೆ. ಮಳೆಗೆ ತೊಯ್ದ ಫಸಲು ಕೇಳುವವರೇ ಇಲ್ಲ. ಬೆಲೆ ಕುಸಿತ, ಮಳೆಯ ಸಂಕಟದ ನಡುವೆ ಫಸಲು ಮಾರಾಟವಾಗದೆ ರೈತರು ಕಂಗಾಲಾಗಿದ್ದಾರೆ. ಮಾರುಕಟ್ಟೆಯಲ್ಲಿ ಮೆಕ್ಕೆಜೋಳ ಬೆಲೆ ಕುಸಿಯುವುದರಿಂದ ರೈತರು ನಷ್ಟ ಅನುಭವಿಸುವಂತಾಗಿದೆ. ಸರ್ಕಾರ ಕೂಡಲೇ ಖರೀದಿ ಕೇಂದ್ರವನ್ನು ತೆರೆದು 2400 ಬೆಂಬಲ ಬೆಲೆಯನ್ನು ನಿಗದಿಗೊಳಿಸಿ ಖರೀದಿಸಬೇಕು. ಮಳೆಗೆ ತೊಯ್ದ ಮೊಳಕೆ ಒಡೆದಿರುವ ಬೆಳೆಗೆ ಸರ್ಕಾರ ಪರಿಹಾರ ನೀಡಬೇಕೆಂದು ರೈತರು, ಮುಖಂಡರು ಎಲ್ಲರೂ ಆಗ್ರಹಿಸಿದ್ದಾರೆ. ಮೆಕ್ಕೆಜೋಳ ಫಜೀತಿ ಒಂದು ಕಡೆಯಾದರೆ ಭತ್ತದ ಗದ್ದೆಗಳು ಕೆರೆಯಂತಾಗಿವೆ. ತಾಲೂಕಿನ ಹಿರೇಬನ್ನಮಟ್ಟಿ ಅನೇಕ ಗದ್ದೆಗಳಲ್ಲಿ, ಹೊಳೆಸಾಲಿನ ಭೂಮಿಗಳಲ್ಲಿ ಬೆಳೆದ ಭತ್ತ ಮಳೆಯ ಹೊಡೆತಕ್ಕೆ ನೆಲಕ್ಕೆ ಮಲಗಿದೆ. ಇನ್ನೇನು ಫಸಲು ಬಂತು ಎಂದು ರೈತರು ಖುಷಿಪಡುತ್ತಿರುವಾಗಲೇ ಮಳೆರಾಯ ಅನಾಹುತ ಮಾಡಿದ್ದಾನೆ. ರೈತ ಸಂಘದವರು ರೈತ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ. ಬೀಜ ಗೊಬ್ಬರಕ್ಕೆ ಸಾಲ ಮಾಡಿ ಹಾಕಿದ ಹಣ ಹಿಂದಕ್ಕೆ ಬರುವುದು ತುಂಬ ಕಷ್ಟವಾಗಿದೆ. ಸರ್ಕಾರ ರೈತರ ಬೆನ್ನಿಗೆ ಬರಬೇಕಾಗಿದೆ. ರೈತ ದೇಶದ ಬೆನ್ನೆಲುಬು ಎಂದು ಭಾಷಣ ಮಾಡಿದರೆ ಸಾಲದು. ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಅವರ ಬೆನ್ನಿಗೆ ನಿಲ್ಲಬೇಕಾಗಿದೆ. ತಹಸೀಲ್ದಾರರು, ಕೃಷಿ ಅಧಿಕಾರಿಗಳು ಪರಿಶೀಲನೆ ನಡೆಸಿ ರೈತರ ಜೀವಕ್ಕೆ ಸೂಕ್ತ ಪರಿಹಾರವನ್ನು ಕೊಡಬೇಕು.